ಅಲ್ಲಿ ಅದ್ಭುತ ಲೋಕವೇ ಅನಾವರಣಗೊಂಡಿತು. ತರಹೇವಾರು ಸಸ್ಯಗಳು, ಹೂವು, ಹಣ್ಣು, ಅಲಂಕಾರಿಕ ಗಿಡಗಳು ಎಲ್ಲರನ್ನ ತಮ್ಮತ್ತ ಆಕರ್ಷಿಸಿದವು. ಜನರು ಒಂದೇ ಸೂರಿನಡಿ ವಿವಿಧ ಬಗೆಯ ಸಸ್ಯಗಳನ್ನ ಕಣ್ತುಂಬಿಕೊಂಡಿದ್ದರೆ ಮುಗಿಬಿದ್ದು ಸಸ್ಯಗಳನ್ನ ಖರೀದಿ ಮಾಡಿದರು. ಹಾಗಿದ್ರೆ ಆ ಸಸ್ಯ ಸಂತೆ ನಡೆದಿದ್ದಾದ್ರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ಸಸ್ಯಲೋಕ ಅನಾವರಣಗೊಳಿಸಿದ ಸಸ್ಯಸಂತೆ. ಒಂದೇ ಸೂರಿನಡಿ ಗಮನ ಸೆಳೆದ ವಿವಿಧ ಸಸ್ಯಗಳು. davanagere ತರಳಬಾಳು ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ನಡೆದ ಸಸ್ಯಸಂತೆ. ಸಾಲು ಸಾಲು ಅಂಗಡಿಗಳಲ್ಲಿರುವ ತರಹೇವಾರು ಸಸ್ಯಗಳು, ಹೂವು, ಹಣ್ಣು, ಅಲಂಕಾರಿಕ ಗಿಡಗಳನ್ನ ಕಣ್ತುಂಬಿಕೊಳ್ಳುತ್ತಿರುವ ಸಾರ್ವಜನಿಕರು. ಈ ದೃಶ್ಯ ಕಂಡು ಬಂದಿದ್ದು davanagere ನಗರದಲ್ಲಿರುವ ಐಸಿಎಆರ್ ತರಳಬಾಳು ಕೃಷಿ ವಿಜ್ಞಾನ ಕೇಂದ್ರದಲ್ಲಿ. ಹೌದು, ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಎರಡು ದಿನಗಳ ಕಾಲ ಸಸ್ಯಸಂತೆ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿತ್ತು. ಕೃಷಿ ಪರಿಕರಗಳು ಹಾಗೂ ಸಸ್ಯಗಳು ರೈತರಿಗೆ, ಸಾರ್ವಜನಿಕರಿಗೆ ಒಂದೇ ಸೂರಿನಡಿ ಸುಲಭವಾಗಿ ಸಿಗಬೇಕೆಂಬ ಉದ್ದೇಶದಿಂದ ಸಸ್ಯಸಂತೆ ಎಂಬ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಮೇಳದಲ್ಲಿ ವಿವಿಧ ಜಾತಿಗೆ ಸೇರಿದ ಐವತ್ತಕ್ಕೂ ಹೆಚ್ಚು ಹಣ್ಣಿನ ಗಿಡಗಳು, ಹೂವಿನ ಗಿಡಗಳು, ಕೈತೋಟದ ಗಿಡಗಳನ್ನು ಪ್ರದರ್ಶನಕ್ಕೆ ಇಡಲಾಗಿದ್ದು ಸಸ್ಯಲೋಕ ಅನಾವರಣಗೊಂಡಿತು. ಮಲೆನಾಡು, ಕರಾವಳಿ ಸೇರಿದಂತೆ ರಾಜ್ಯದ ವಿವಿಧ ಭಾಗಗಳಿಂದ ಜನರು ಸಸ್ಯಸಂತೆಗೆ ಆಗಮಿಸಿದ್ದರು. ಮೇಳದಲ್ಲಿರುವ ಮಳಿಗೆಗಳಿಗೆ ಜನರು ಭೇಟಿ ನೀಡಿ ಸಸ್ಯಗಳನ್ನು ಖರೀದಿ ಮಾಡುತ್ತಿದ್ದು, ಮೇಳ ಸಸ್ಯಸಂತೆಯಾಗಿ ಮಾರ್ಪಟ್ಟಿತು.
davanagere ಜಿಲ್ಲೆಯಲ್ಲಿ ಪ್ರಪ್ರಥಮ ಬಾರಿಗೆ ನಾವು ಸಸ್ಯ ಸಂತೆ ಮತ್ತು ಸಾವಯವ ಪರಿಕರಗಳ ಮಾರಾಟ ಅಂತೇಳಿ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಪ್ರಮುಖ ಉದ್ದೇಶ ಈ ಕಾರ್ಯಕ್ರಮದ ಏನಪ್ಪ ಅಂತ ಹೇಳಿದ್ರೆ, ಇಡೀ davanagere ಜಿಲ್ಲೆಯಲ್ಲಿ ಈಗ ತುಂಬ ಚೆನ್ನಾಗಿ ಮಳೆ ಆಗಿದೆ. ರೈತರಿಗೆ ಸ್ವಲ್ಪ ಹಣ್ಣಿನ ಗಿಡಗಳು ಬೇಕು, ತರಕಾರಿ ಗಿಡಗಳು ಬೇಕು, ಹೂವಿನ ಗಿಡಗಳು ಬೇಕು ಮತ್ತು ಬೇರೆ ಬೇರೆ ಥರದ ಸಾಂಬಾರು ಪದಾರ್ಥಗಳ ಗಿಡಗಳು ಬೇಕಾಗಿರುತ್ತೆ. ಸೊ ಆ ರೀತಿ ಗಿಡಗಳಿಗೆ ಒಂದು ವೇದಿಕೆಯನ್ನು ಕಲಿಸ್ಕೊಡ್ಬೇಕು ಅಂತ ಹೇಳಿ ನಾವು ಕೃಷಿ ವಿಜ್ಞಾನ ಕೇಂದ್ರದ ಆವರಣದಲ್ಲಿ ಪ್ರಪ್ರಥಮ ಬಾರಿಗೆ ಈ ಥರದ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇಲ್ಲಿ ನಮಗೆ ಆಯ್ದಂಥ ಸುಮಾರು ನಲವತ್ತು ಮಳಿಗೆಗಳನ್ನು ನಾವು ಇಲ್ಲಿ ತೆಗೆದಿದ್ವಿ. ಅದರಲ್ಲಿ ಒಂದು ಮೂರು ಒಂದು ಥೀಮ್ನಲ್ಲಿ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಒಂದು ಸಸಿಗಳನ್ನು ದೊರಕಿಸ್ತಕ್ಕಂಥದ್ದು, ಬೀಜಗಳನ್ನು ದೊರಕಿಸ್ತಕ್ಕಂಥದ್ದು, ಸಾವಯವ ಪರಿಕರಗಳನ್ನು ದೊರಕಿಸ್ತಕ್ಕಂಥದ್ದು, ಕೈತೋಟ ಮತ್ತು ಪೌಷ್ಟಿಕ ಕೈತೋಟ ಮತ್ತು ತಾರಸಿ ತೋಟಕ್ಕೆ ಬೇಕಾಗಿರ್ತಕ್ಕಂಥ ಸಲಕರಣೆಗಳು ಮತ್ತು ಅದಕ್ಕೆ ಬೇಕಾಗಿರ್ತಕ್ಕಂಥ ಬೀಜಗಳು ಮತ್ತು ಸಸಿಗಳನ್ನು ದೊರಕಿಸ್ತಕ್ಕಂಥದ್ದು, ಜೊತೆಗೆ ಸಾವಯವ ಆಹಾರ ಪದಾರ್ಥಗಳನ್ನು ನಾವು ಜನರಿಗೆ ಪರಿಚಯ ಮಾಡಿಕೊಡ್ತಕ್ಕಂಥದ್ದು.
ಇವತ್ತು ಕಾರ್ಯಕ್ರಮ ಆಗ ಅಕ್ಟೋಬರ್ ಒಂದು ಎರಡನೇ ತಾರೀಕು ಕೃಷಿ ವಿಜ್ಞಾನ ಕೇಂದ್ರ ಮತ್ತು ತೋಟಗಾರಿಕೆ ಇಲಾಖೆ ಎರಡು ಜಂಟಿಯಾಗಿ davanagere I C R Taralabalu ಕೇಂದ್ರದ ಆವರಣದಲ್ಲಿ ಸಸ್ಯ ಸಂತೆ ಅಂತ ಮಾಡ್ತಾ ಇದ್ದೀವಿ. ಇಲ್ಲಿ ಸಸ್ಯ ಸಂತೆಯಲ್ಲಿ ಮೇನ್ ಇಂಪಾರ್ಟೆಂಟ್ ಏನಂದರೆ, ಈಗ ನಮ್ಮಲ್ಲಿ ಅಡಿಕೆ ಬೆಳೆ ಇದೆ, ಅದ್ರ ಬದಲು ಆಲ್ಟರ್ನೇಟ್ ಅದರೊಳಗೆ ಇಂಟರ್ ಕ್ರಾಪ್ ಏನು ಬೆಳೆ ಮಾಡ್ಬೋದು, ಸ್ಪೈಸ್ ಕ್ರಾಪ್ಸ್ ಇರ್ಬೋದು, ಅವೆಲ್ಲವೂ ಇಲ್ಲೆಲ್ಲ ಎಕ್ಸಿಬಿಟಲ್ಲಿ ಇಟ್ಟಿದ್ದಾರೆ. ಅದಲ್ದಲೇ ಈಗ ಸಿಟಿ ಏನು ವುಮೆನ್ಸ್ ಇದ್ದಾರೆ, ಹೆಣ್ಮಕ್ಳು ಇದ್ದಾರಲ್ಲ, ಅವರಿಗೆಲ್ಲ ಟೆರೇಸ್ ಗಾರ್ಡನ್ ಮಾಡ್ಬೋದಿರುತ್ತೆ, ಸೊಪ್ಪು ಬೆಳಿಬೋದು, ತರಕಾರಿ ಬೆಳಿಬೋದು, ಅವಕ್ಕೆಲ್ಲ ಬೀಜನೂ ಲಭ್ಯ ಇದೆ ಇಲ್ಲಿ. ಅದಲ್ಲದೆ ಅಲಂಕಾರಿಕ ಗಿಡಗಳು ಕೂಡ ಬಂದಿದ್ದಾರೆ. ಅದಲ್ಲದೆ ಆರ್ಗ್ಯಾನಿಕ್ ಆಗಿ ಈಗಿನ ಸ್ಪ್ರೇ ಮಾಡೋದಿರುತ್ತೆ, ಔಷಧಿ ಕೊಡೋದಿರುತ್ತೆ, ಗೊಬ್ಬರಗಳು, ಅದಕ್ಕೂ ಕೂಡ ಅವಕಾಶ ಇಲ್ಲಿ. ಹಂಗಾಗಿ ಭಾಳ ಜನ ಉತ್ಸುಕದಿಂದ ಎಲ್ಲರೂ ಬಂದು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಜನರು ಕೂಡ ಭಾಳ ಜನ ಭಾಗವಹಿಸ್ತಾ ಇದ್ದಾರೆ. ಹೌದು, ಒಂದು ಮತ್ತು ಎರಡನೇ ತಾರೀಕು ಎರಡು ದಿವಸನೂ ಇರುತ್ತೆ.
ತರಳಬಾಳು ಕೃಷಿ ವಿಜ್ಞಾನ ಕೇಂದ್ರ ಹಾಗೂ ತೋಟಗಾರಿಕೆ ಇಲಾಖೆ ಸಂಯುಕ್ತಾಶ್ರಯದಲ್ಲಿ ಸಸ್ಯ ಸಂತೆ ಹಮ್ಮಿಕೊಳ್ಳಲಾಗಿತ್ತು. ಇದರಲ್ಲಿ ಹಣ್ಣಿನ ಗಿಡಗಳು, ಹೂವಿನ ಗಿಡಗಳು, ತರಕಾರಿ ಬೀಜಗಳು, ತಾರಸಿ ತೋಟಕ್ಕೆ ಸಂಬಂಧಿಸಿದ ಗಿಡಗಳು, ಬಿತ್ತನೆ ಬೀಜಗಳನ್ನು ಸಸ್ಯ ಸಂತೆಯಲ್ಲಿ ಇಡಲಾಗಿತ್ತು. ಸುಮಾರು ಮೂವತ್ತೈದಕ್ಕೂ ಹೆಚ್ಚು ಮಳಿಗೆಗಳನ್ನು ತೆರೆಯಲಾಗಿದ್ದು, ಸಾವಯವ ಆಹಾರ ಪದಾರ್ಥಗಳನ್ನು ಪ್ರದರ್ಶನ ಹಾಗೂ ಮಾರಾಟಕ್ಕೆ ಇಡಲಾಗಿದ್ದು, ಜನರು ಸಸ್ಯ ಸಂತೆಯಲ್ಲಿ ಪಾಲ್ಗೊಂಡು ಸಂಭ್ರಮಿಸಿದರು.
ಈ ಒಂದು ನಮ್ಮ ಒಂದು ಜಿಲ್ಲೆಗೆ ಇದೊಂದು ಸೆಂಟರ್ ಆಫ್ ಅಟ್ರಾಕ್ಷನ್ ಅಂತ ಹೇಳಿದ್ರು ತಪ್ಪಾಗಲಾರ್ದು. ಯಾಕೆಂದರೆ ಕೆ ವಿ ಕೆ ನಾವು ನೋಡ್ಕೊಂಬಂದಂಗೆ ಕೆ ವಿ ಕೆ ಒಡನಾಟನೂ ಕೂಡ ನಮಗಿದೆ. ಯಾಕೆಂದರೆ ನಾನು ಒಬ್ಬಳು ಕೂಡ ರೈತರಾಗಿ ನಾನು ಕೂಡ ಇಲ್ಲಿ ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ಇನ್ವಾಲ್ವ್ ಆಗ್ತಾ ಇದ್ದೆ. ಇಲ್ಲಿ ಕಾರ್ಯಕ್ರಮ ಮಾಡ್ತಕ್ಕಂಥ ಕಾರ್ಯಕ್ರಮಗಳು ರೈತರ ಪರವಾಗಿ ರೈತರನ್ನು ಒಂದು ಉದ್ಯಮದಾರನಾಗಿ ಮಾಡಬೇಕನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾಯಿದ್ರು. ಈ ನಿಟ್ಟಿನಲ್ಲಿ ನಮಗೆ ಕೆ ವಿ ಕೆ ಒಡನಾಟದಿಂದ ನಾವು ಎಫ್ ಯು ಅಂತೇಳಿ ಮಾಡಿದ್ವಿ, ಫಾರ್ಮರ್ ಪ್ರೊಡ್ಯೂಸರ್ ಆರ್ಗನೈಸೇಷನ್ ಅಂತೇಳಿ, ರೈತ ಉತ್ಪಾದಕ ಕಂಪನಿ ಅಂತ. ಇವಾಗ ನಾವು ಹಿರೇಕೋಗ್ಲೂರಲ್ಲಿ ರೈತ ಉತ್ಪಾದಕ ಕಂಪನಿಯ ನಿರ್ದೇಶಕಿಯಾಗಿ ನಾನು ಕೂಡ ಕೆಲಸ ಮಾಡ್ತಾ ಇದ್ದೀನಿ. ಹಾಗೆಯೇ ಇವತ್ತು ಇದೊಂದು ರೈತರ ಒಂದು ಸಸ್ಯ ಸಂತೆ, ರೈತರ ಒಂದು ಸಮೃದ್ಧಿಗೆ ಒಂದು ಸಸ್ಯ ಸಂತೆ ಅಂತ ಮಾಡ್ಕೊಂಡಿದ್ದಾರೆ. ಅಂದರೆ ಇವಾಗ ನಾವು ಎಲ್ಲ ಹೋಗ್ಬಿಟ್ಟು ಯಾರೋ ಹೋಗಿ ನಾವೇನೋ ಒಂದು ಬೇಕು ಅಂತೇಳಿ ಹುಡುಕಿ ನಾವು ಕಲೆಕ್ಷನ್ ಮಾಡಿ ತರೋದ್ಕಿಂತ ಇಲ್ಲಿ ಏನಾಗಿದೆ ಅಂದರೆ ಎಲ್ಲರನ್ನೂ ಕೂಡ ಒಂದೇ ವೇದಿಕೆ ಇದು. ಈ ವೇದಿಕೆಯಲ್ಲಿ ಸಸ್ಯಗಳಾಗಿರ್ಬೋದು, ಹೂವಿನ ಗಿಡಗಳಾಗಿರ್ಬೋದು, ಬೀಜಗಳಾಗಿರ್ಬೋದು, ಗೊಬ್ಬರಗಳಾಗಿರ್ಬೋದು, ಮತ್ತು ತಾರಸಿ ತೋಟಕ್ಕೆ ಸಂಬಂಧಪಟ್ಟಂಗಾಗಿರ್ಬೋದು, ಪ್ರತಿಯೊಂದು ಕೂಡ ಈ ಒಂದು ಪ್ಲಾಟ್ಫಾರ್ಮಲ್ಲಿ ಸಿಗ್ತಕ್ಕಂಥದ್ದು. ಮತ್ತು ಎಷ್ಟೋ ಜನ ಉದ್ಯಮದಾರರಿಗೆ, ಹೊಸದಾಗಿ ಬರ್ತಕ್ಕಂಥ ಉದ್ಯಮದಾರರಿಗೆ ಯಾರಿಗೆ ಅಂತ ವೇದಿಕೆ ಪ್ಲಾಟ್ಫಾರ್ಮ್ ಸಿಗ್ತಾ ಇರಲಿಲ್ಲ. ಬಟ್ ಕೆ ವಿ ಕೆ ಅಂತ ಎಲ್ಲ ಯುವ ಉದ್ಯಮದಾರರನ್ನ ಹೊಸದಾಗಿ ಬರ್ತಕ್ಕಂಥವ್ರಿಗೆ ಇದೊಂದು ಪ್ಲಾಟ್ಫಾರ್ಮ್ ಆಗಿ ಅವರಿಗೆ ಅವಕಾಶವನ್ನು ಮಾಡಿಕೊಟ್ಟಿದೆ.
ಇದು ಆ್ಯಕ್ಚುಲಿ ನೋಡಿ, ರೈತರು ಆಮೇಲೆ ಸಿಟಿಯಲ್ಲಿರೋ ಅಂಥವ್ರು ಎಲ್ಲ ಎಲ್ಲರೂ ಸಮೇತ ಎಲ್ಲ ನರ್ಸರಿಗಳಿಗೆ ಹೋಗಿ ಎಲ್ಲವೂ ತಗೊಳಕ್ಕಾಗಲ್ಲ. ಈ ಥರ ನಾವು ಒಂದು ಆಯೋಜನೆ ಕೆ ವಿ ಕೆ ಅವ್ರು ಆಯೋಜನೆ ಮಾಡಿದರೆ ಇದು ತುಂಬ ಭಾಳ ಉಪಯುಕ್ತವಾಗಿದೆ. ಯಾಕಂದರೆ ಸಿರಿಧಾನ್ಯಗಳು ನಮ್ಮ davanagere ಮಾಡಿದವು ಇದ್ದಾವೆ, ಬೇರೆ ಬೇರೆ ಕಡೆ ಮಾಡಿದವು ಇದ್ದಾವೆ. ಮತ್ತು ನರ್ಸರಿಗಳು ಇಷ್ಟು ಥರ ಹಣ್ಣಿನ ಗಿಡಗಳು ಅಥವಾ ಅಲಂಕಾರಿಕ ಗಿಡಗಳು ಇವನ್ನೆಲ್ಲವನ್ನು ಕಲೆಕ್ಟ್ ಮಾಡೋಕ್ಕಾಗಲ್ಲ. ಇಲ್ಲಿ ಬಂದಂಥ ವ್ಯಕ್ತಿಗಳು ತಗೊಂಡೋಗಿ ಅವರ ಟೆರೆಸ್ ಗಾರ್ಡನ್ ಇರ್ಬೋದು ಅಥವಾ ಮನೆ ಮುಂದೆ ಲಾನ್ ಗಾರ್ಡನ್ ಇರ್ಬೋದು, ರೈತರು ಹಣ್ಣಿನ ಗಿಡಗಳು ತಗೊಂಡೋಗಿ ಹಾಕ್ಲಿಕ್ಕೆ ತುಂಬ ಉಪಯುಕ್ತವಾಗಿದೆ. ಎಲ್ಲರಿಗೂ ನೋಡಿದ ಕೂಡ ತಗೋಬೇಕಂತ ಎಲ್ಲರಿಗೂ ಇರುತ್ತೆ. ಆದರೆ ಏನಾಗುತ್ತೆ, ಎಲ್ಲೋ ನರ್ಸರಿ ಇರುತ್ತೆ, ಕೆಲವು ಪುತ್ತೂರು ಕಡೆ ಹೋಗ್ಬೇಕು, ವಿಶೇಷ ತಳಿ ನಮ್ಮ ಹಲಸು ಇಂಥವು ಇರ್ತವೆ, ಅವು ಎಲ್ಲಿಗೂ ಹೋಗಿ ತರಲಿಕ್ಕೆ ಎಲ್ಲರಿಗೂ ಸಾಧ್ಯ ಇಲ್ಲ, ಅವರದ್ದೇ ಆದ ಕೆಲಸಗಳು ಇರ್ತವೆ.
ಈ ರೀತಿ ಆಯೋಜನೆ ಮಾಡಿದಾಗ ಎಲ್ಲರಿಗೂ ಬಹಳ ಅಂದರೆ ಬಹಳ ಅನುಕೂಲ ಆಗಿದೆ. ಇವರ ಜನಸ್ಪಂದನೆ ನೋಡ್ತಾ ಇದ್ದರೆ ಮುಂದಿನ ದಿನಗಳಲ್ಲಿ ಇದನ್ನು ಮತ್ತೆ ಮತ್ತೆ ನಾವು ಪ್ರತಿ ವರ್ಷವೂ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ ಅಂತ ಹೇಳ್ತೀನಿ ನಾನು.
ಒಟ್ಟಿನಲ್ಲಿ ಎರಡು ದಿನಗಳ ಕಾಲ ನಡೆದ ಸಸ್ಯ ಸಂತೆಗೆ ಒಳ್ಳೆಯ ರೆಸ್ಪಾನ್ಸ್ ಸಿಕ್ಕಿದ್ದು, ಜನರು ಬಗೆ ಬಗೆಯ ಹಣ್ಣಿನ ಹೂವಿನ ಸಸಿಗಳನ್ನು ಖರೀದಿ ಮಾಡಿದರಲ್ಲದೆ ಅವುಗಳ ಬಗ್ಗೆ ಮಾಹಿತಿ ಪಡೆದು ಸಂಭ್ರಮಿಸಿದರು. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಅನೀಶ್, one Kannada news, Davanagere.